Happy Sankranti.
Hi guys, welcome back to my channel Pooja Vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯನ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ.
ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಸಂಕ್ರಾಂತಿ ಹಬ್ಬದ ಥೀಮಲ್ಲಿ ಒಂದು ರಂಗೋಲಿನ ಬಿಡಿಸಿದ್ದೀನಿ. ನೈಟೇ ರಂಗೋಲಿ ಬಿಡಿಸಿ ಅದಕ್ಕೆ ಬಣ್ಣ ಎಲ್ಲ ತುಂಬಿದ್ದೆ. ಇನ್ನು ಬೆಳಗ್ಗೆ ಎದ್ದು ರಂಗೋಲಿ ಬಿಡ್ಸೋಕ್ಕೆ ಹೋದರೆ ಇನ್ನು ಟೈಮ್ ಆಗುತ್ತೆ, ಇನ್ನು ಬೇರೆ ಕೆಲಸಗಳು ಮಾಡೋಕ್ಕಾಗಲ್ಲ ಅಂತ ಹೇಳಿ. ಹಾಗೆಯೇ ಅಮ್ಮನೂ ಕೂಡ ಇವತ್ತು ಬೇಗನೆ ಎದ್ದು ಜನ್ನಿಗೆ ಎಣ್ಣೆ ಸ್ನಾನ ಮಾಡಿಸ್ತಾ ಇದ್ದಾರೆ. ಅವಳಿಗೆ ಎಣ್ಣೆ ತಿಕ್ಕಿ ಸ್ವಲ್ಪ ಬಿಸಿಲಲ್ಲಿ ನಿಲ್ಲಿಸಿ ಆಮೇಲೆ ಸ್ನಾನ ಮಾಡಿಸ್ತೀನಿ ಅಂತ ಹೇಳಿ. ಅವಳಿಗೆ ಎಣ್ಣೆ ಸ್ನಾನ ಎಲ್ಲ ಮಾಡಿಸ್ಕೊಳ್ಳೋದು ಅಂದರೆ ತುಂಬಾ ಇಷ್ಟ. ವಾರದಲ್ಲಿ ಒಂದಿನ ಅವಳು ಎಣ್ಣೆ ಸ್ನಾನ ಮಾಡಿಸ್ಕೊಳ್ತಾಳೆ ಅಜ್ಜಿ ಕೈಲಿ. ಹಾಗೆಯೇ ಮುಖಕ್ಕೆಲ್ಲ ಎಣ್ಣೆ ಹಚ್ಚಿಸ್ಕೊಳ್ಳೋದು ಅಂದರೆ ಅವಳಿಗೆ ಇಷ್ಟ ಆಗಲ್ಲ, ಬೇಡ ಬೇಡ ಅಂತಾಳೆ. ಆದರೂ ಅವ್ರ ಅಜ್ಜಿ ಬಿಡಲ್ಲ, ಎಣ್ಣೆನ ಹಚ್ತಾರೆ. ಹಾಗೆಯೇ ಅವಳದು ಸ್ನಾನ ಆಯಿತು. ಇವಾಗ ಅವಳಿಗೆ ನಾನು ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಜನ್ನಿಗೆ ಸಂಕ್ರಾಂತಿ ಹಬ್ಬಕ್ಕೆ ಅಂತ ಹೇಳಿ ಸರ್ಪ್ರೈಸ್ ಆಗಿ ಒಂದು ಡ್ರೆಸ್ನ ಗಿಫ್ಟ್ ಮಾಡಿದ್ದಾರೆ ಹೇಮಾ ಆಂಟಿ ಅಂತ ಹೇಳಿ, ಅಮ್ಮನ ಕಿಟ್ಟಿ ಫ್ರೆಂಡು. ಜನ್ನಿಗೆ ಸಂಕ್ರಾಂತಿ ಹಬ್ಬಕ್ಕೆ ಲಂಗ ಬ್ಲೌಸ್ನ ಗಿಫ್ಟ್ ಮಾಡಬೇಕು ಅಂತ ಹೇಳಿ ಪಾಪ ಅವರು ಅವರ ತಂಗಿ ಕೈಲಿ ಸ್ಟಿಚ್ ಮಾಡಿಸಿ ಬೆಳಗ್ಗೆನೆ ತಂದುಕೊಟ್ರು, ಹಾಕಿ ಹಬ್ಬದ ದಿನ ಅಂತ ಹೇಳಿ ಆ ಡ್ರೆಸ್ನ ಹಾಕ್ತಾಯಿದ್ದೀನಿ. ಹಾಗೆ ಜನ್ನಿಗೆ ಇನ್ನೊಂದು ಡ್ರೆಸ್ ಕೂಡ ಗಿಫ್ಟ್ ಬಂದಿದೆ, ರೂಪಾ ಆಂಟಿ ಅಂತ ಹೇಳಿ. ಅವರು ಲಾಸ್ಟ್ ಡಿಸೆಂಬರಲ್ಲಿ ಕಾಶ್ಮೀರ್ಗೆ ಹೋಗಿದ್ರು, ಅಲ್ಲಿ ಅವಳಿಗೆ ಕಾಶ್ಮೀರಿ ಡ್ರೆಸ್ನ ತೊಗೊಂಬಂದಿದ್ದಾರೆ. ಹಾಗೆ ಪರಿಮಳ ಆಂಟಿ, ಭಾರತಿ ಆಂಟಿ ಅಂತ ಹೇಳಿ ಅಮ್ಮನ ಕಿಟ್ಟಿ ಫ್ರೆಂಡೇನೆ, ಅವರು ಕೂಡ ಡ್ರೆಸ್ ಗಿಫ್ಟ್ ಮಾಡಿದ್ದಾರೆ. ತುಂಬಾ ಡ್ರೆಸ್ಗಳು ಗಿಫ್ಟ್ ಬಂದಿದೆ ಜನ್ನಿಗೆ. ಹಾಗೆ ನಾನು ಸ್ಟಿಚ್ ಮಾಡಿಸಿರೋ ಗೌನ್ನ ಅವಳಿಗೆ ಎಳ್ಳು ಬೆಲ್ಲ ಬೀರಬೇಕಾದ್ರೆ ಹಾಕ್ತೀನಿ. ಹಾಗಾಗಿ ಇವಾಗ ಲಂಗ ಬ್ಲೌಸ್ ಹಾಕ್ತೆ. ಹಾಗೆ ಜನ್ನಿಗೆ ಮೇಕಪ್ ಮಾಡಿಸ್ಕೊಳ್ಳೋದು ಅಂದರೆ ತುಂಬಾ ಇಷ್ಟ. ತುಂಬಾ ಚೆನ್ನಾಗಿ ಮೇಕಪ್ ಮಾಡಿಸ್ಕೊಳ್ತಾಳೆ. ನಾನು ಯಾವ ರೀತಿ ರೆಡಿ ಮಾಡಿದ್ರೂ ಮಾಡಿಸ್ಕೊಳ್ತಾಳೆ. ನಾನು ಅವಳಿಗೆ ಯಾವುದೇ ಥರ ಕ್ರೀಮ್ಗಳೆಲ್ಲ ಯೂಸ್ ಮಾಡಲ್ಲ, ಜಸ್ಟ್ ಅವಳದು ಸೆಟಾಫಿಲ್ ಕ್ರೀಮ್ ಯೂಸ್ ಮಾಡ್ತಾರೆ ಅದನ್ನ ಅಷ್ಟನ್ನೇ ಹಾಕೋದು. ಒಂದು ಸ್ಟಿಕ್ಕರ್ ಇಡ್ತಾಯಿದ್ದೀನಿ ಅಷ್ಟೇ. ಲಿಪ್ಸ್ಟಿಕ್ ಅವೇನು ಕೂಡ ನಾನು ಹಚ್ಚಲ್ಲ ಅವಳಿಗೆ. ಇನ್ನು ಸ್ಕಿನ್ ಬಂದು ಇನ್ನು ಸೆನ್ಸಿಟಿವ್ ಇರೋದ್ರಿಂದ ಅವೇನು ಹಾಕಬಾರ್ದು ಮಕ್ಕಳಿಗೆ. ಸ್ವಲ್ಪ ಜನ ನೋಡಿರ್ತೀನಿ ಲಿಪ್ಸ್ಟಿಕ್ಕು ಕಾಜೆಲ್ಲ ಹಚ್ತಾರೆ, ಆ ರೀತಿ ಹಚ್ಚೋಕೆ ಹೋಗಬೇಡಿ. ಮಕ್ಕಳು ಸ್ಕಿನ್ ಬಂದು ಸಾಫ್ಟ್ ಇರೋದ್ರಿಂದ ಅವರು ರೆಗ್ಯುಲರಾಗಿ ಏನು ಕ್ರೀಮ್ ಯೂಸ್ ಮಾಡ್ತಾರೆ ಅದನ್ನೇ ಹಚ್ಚಿ. ಹಾಗೆಯೇ ಅವಳನ್ನ ರೆಡಿ ಮಾಡಾಯಿತು. ಇವಾಗ ನಾನು ಎಳ್ಳು ಬೆಲ್ಲ ಎಲ್ಲ ನಿನ್ನೆ ಮಿಕ್ಸ್ ಮಾಡಿರಲಿಲ್ಲ, ಇವತ್ತು ಮಿಕ್ಸ್ ಮಾಡೋಣ ಅಂತ ಹೇಳಿ ಇವಾಗ ಮಾಡ್ತಾಯಿದ್ದೀನಿ.
ಅಮ್ಮ ಎಳ್ಳೆಲ್ಲ ಹುರಿದಿಟ್ಟಿದ್ರು. ಹಾಗೆಯೇ ನಾನು ಕಡಲೆ ಬೀಜ ಇರ್ಬೋದು, ಬೆಲ್ಲ ಎಲ್ಲ ಕೂಡ ರೆಡಿನೇ ತೊಗೊಬಂದಿದ್ವಿ. ಕಡಲೆ ಬೀಜನೂ ಅಷ್ಟೇ ಹುರಿದಿರೋದನ್ನೇ ತೊಗೊಬಂದಿದ್ವಿ. ಬೆಲ್ಲನ ಮನೆಯಲ್ಲಿ ಕಟ್ ಮಾಡ್ಕೋಬೋದಿತ್ತು, ಆದರೆ ಅದು ಚಿಕ್ಕ ಸೈಜಲ್ಲಿ ಕಟ್ ಮಾಡೋಕ್ಕೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿ ರೆಡಿ ತೊಗೊಬಂದಿದ್ವಿ. ಮನೆಯಲ್ಲಿ ಕೊಬ್ಬರಿ ಮಾತ್ರ ಕಟ್ ಮಾಡಿದ್ದಷ್ಟೇ. ಇವಾಗೆಲ್ಲನೂ ಕೂಡ ಮಿಕ್ಸ್ ಮಾಡಿ ದೇವ್ರ ಹತ್ರಕ್ಕೆ ಪೂಜೆಗೆ ಸ್ವಲ್ಪ ಇಡೋಣ, ಆಮೇಲೆ ಬಾಕ್ಸ್ಗಳೆಲ್ಲನೂ ಕೂಡ ಪ್ಯಾಕ್ ಮಾಡೋಣ ಅಂದ್ಕೊಂಡಿದ್ವಿ. ಇವಾಗೆಲ್ಲ ಕೂಡ ಮಿಕ್ಸ್ ಮಾಡ್ತಾ ಇದ್ದಾರೆ ಅಮ್ಮ, ನೋಡ್ಬೋದು ನೀವು.
ಜನ್ನಿಗೆ ಎಳ್ಬೀರೋದಕ್ಕೂ ಕೂಡ ಒಂದು ತಟ್ಟೆನಲ್ಲಿ ಅಮ್ಮ ಸ್ವಲ್ಪ ಎಳ್ಬೀರನ್ನ ಎತ್ತಿಟ್ಟಿದ್ದಾರೆ, ಈ ಥರ ಒಂದು ತಟ್ಟೆಗೆ ಹಾಕಿ. ಹಾಗೆಯೇ ನಾನು ಆಮೇಲೆ ಪ್ಯಾಕ್ ಮಾಡಿದ್ರಾಯ್ತು ಬಾಕ್ಸ್ಗೆಲ್ಲ ಎಳ್ಳು ಬೆಲ್ಲ ಹಾಕಿ ಅಂತ ಅಂದೆ. ಅಮ್ಮ ಇಲ್ಲ, ಹೆಂಗಿದ್ರು ಫ್ರೀ ಆಗಿದೆಯಲ್ಲ ಹಾಕಿಬಿಡು, ಆಮೇಲೆ ಅಡುಗೆ ಎಲ್ಲ ಮಾಡಬೇಕು, ಇನ್ನು ಲೇಟ್ ಆಗುತ್ತೆ, ಸ್ವಲ್ಪ ಜನ ಬೇಗನೆ ಎಳ್ಳು ಬೆಲ್ಲ ತೊಗೊಬರ್ತಾರೆ, ಅವರಿಗೆಲ್ಲ ಕೊಡೋದು ಬೇಕಾದರೆ ಒಂದೊಂದೇ ಬಾಕ್ಸ್ಗೆ ಹಾಕ್ತಾ ಕೂತ್ಕೊಂಡ್ರೆ ಏನು ಟೈಮ್ ಆಗುತ್ತೆ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಎಲ್ಲ ಬಾಕ್ಸ್ಗಳಿಗೂ ಕೂಡ ಎಳ್ಳು ಬೆಲ್ಲ ಎಲ್ಲ ಪ್ಯಾಕ್ ಮಾಡ್ತಾಯಿದ್ದೀನಿ. ಹಾಗೆಯೇ ನಾನು ನಮ್ಮನೆ ಅಕ್ಕಪಕ್ಕ ಮನೆಗಳಿಗೆ, ಹಾಗೆ ಅಮ್ಮನ ಕಿಟ್ಟಿ ಫ್ರೆಂಡ್ಸ್ಗೆ ಮತ್ತು ಜೆನ್ನಿನ ಸ್ಕೂಲ್ ಮೇಟ್ಸ್, ಅಂದರೆ ಅವಳು ಸ್ಕೂಲಿಗೆ ಹೋಗ್ತಿದ್ದಾಳಲ್ಲ ಅವ್ರ ಫ್ರೆಂಡ್ಸ್ಗೆ ಎಲ್ಲರಿಗೂ ಕೂಡ ಎಳ್ಳು ಬೆಲ್ಲ ಕೊಡ್ತಾಯಿದ್ದೀನಿ. ಒಂದು ಈ ಥರದೊಂದು 35 ಬಾಕ್ಸ್ನ ತೊಗೊಬಂದು ಎಲ್ಲದಕ್ಕೂ ಕೂಡ ಈ ಥರ ಎಳ್ಳು ಬೆಲ್ಲ ಹಾಕಿ ಪ್ಯಾಕ್ ಮಾಡಿ ಇಡ್ತಾಯಿದ್ದೀನಿ, ಕಬ್ಬು ಎಲ್ಲ ಹಾಕಿ. ಅಮ್ಮನೂ ಕೂಡ ಅಷ್ಟರಲ್ಲಿ ದೇವ್ರ ಮನೆ ಎಲ್ಲ ನೆನ್ನೆಲೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ರು. ಇವಾಗ ದೇವ್ರಿಗೆ ಹೂವೆಲ್ಲ ಮಾಡಿಸಿ ದೇವ್ರ ಮನೆ ಎಲ್ಲ ರೆಡಿ ಮಾಡ್ತಿದ್ದಾರೆ. ಫಸ್ಟು ಜನ್ಯನೇ ಪೂಜೆ ಮಾಡ್ತೀನಿ ಅಂತ ಹೇಳಿದಾಳೆ, ಹಾಗಾಗಿ ಇವಾಗ ಫಸ್ಟು ಜನ್ಯನಿಂದನೇ ಪೂಜೆ ಸ್ಟಾರ್ಟು. ಜನ್ಯ ಅವ್ರ ಸ್ಕೂಲಲ್ಲಿ ಹೇಳ್ಕೊಟ್ಟಿರೋ ಶ್ಲೋಕಗಳನ್ನು ಕೂಡ ಹೇಳ್ತಾ ಇದ್ದಾಳೆ ನೋಡಿ.
Brahma Guru Vishnu Gurudevo Maheshwarah Guru Sakshat Parabrahma Tasmai Shri Gurave Namah. Saraswati Namastubhyam Karade Vamarubini Vidyarabdham Karishami Me Siddhe Bhavato Me Sada Annapurni Sada Purni Shankara Pranavallabhe Vyana Vairada Siddhyartha Vikshan Devi Cha Parvati. Thank you God for always being with us and guiding us. Vakratunda Mahakaya Surya Koti Samaprabha
ಜೆನ್ನಿ ಅವ್ರ ಸ್ಕೂಲಲ್ಲಿ ಹೇಳ್ಕೊಟ್ಟಿರೋ ಶ್ಲೋಕಗಳನ್ನ ಹೇಳಿದ್ಲು ಕುತ್ಕೊಂಡು. ಅವಳಿಗೆ ಈ ರೀತಿ ದಿನ ಪೂಜೆ ಮಾಡಬೇಕಾದ್ರೆ ಶ್ಲೋಕಗಳು ಹೇಳೋದು ಅಂದರೆ ತುಂಬಾ ಇಷ್ಟ. ಅಮ್ಮ ಪೂಜೆ ಮಾಡೋ ಟೈಮ್ಗೆ ಬಂದು ಕುತ್ಕೊಬಿಡ್ತಾಳೆ ಶ್ಲೋಕಗಳು ಹೇಳೋದಕ್ಕೆ. ಅವ್ರ ಅಜ್ಜಿ ಮೊಮ್ಮಗಳು ಇಬ್ಬರು ಜೊತೆಯಲ್ಲಿ ಹೇಳ್ಕೊಂಡು ಶ್ಲೋಕನ ಪೂಜೆ ಮಾಡ್ತಿದ್ರು. ಇವತ್ತು ಬೇಡ ಅಜ್ಜಿ, ನೀನು ಬರಬೇಡ, ನಾನೇ ಪೂಜೆ ಮಾಡ್ತೀನಿ ಇವತ್ತು ಹಬ್ಬ ಅಂತ ಹೇಳಿ ಅವಳೇ ಹೋಗಿ ಫಸ್ಟು ಅಂದರೆ ಅಮ್ಮನೇ ಗಂಧದ ಕಡ್ಡಿ ಎಲ್ಲ ಹಚ್ಕೊಟ್ಟಿದ್ದು, ಪೂಜೆ ಮಾಡಿ ಶ್ಲೋಕ ಹೇಳಿ ಇವಾಗ ಬಂದಳು. ಅವಳು ಬಂದಮೇಲೆ ಅಮ್ಮ ಹೋಗಿ ಪೂಜೆ ಮಾಡ್ತಾಯಿದ್ದಾರೆ. ಅಮ್ಮಂದು ಮತ್ತು ಜೆನ್ನಿಂದು ಇಬ್ಬರದು ಪೂಜೆ ಆಯಿತು. ಇವಾಗ ನಾನು ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ನಾವು ಸಂಕ್ರಾಂತಿ ಹಬ್ಬನ ಈ ವರ್ಷ ಮೈಸೂರಲ್ಲಿ ಮಾಡ್ತಾ ಇರೋದು. ಲಾಸ್ಟ್ ಇಯರು ನಾವು ಊರಲ್ಲೇ ಸಂಕ್ರಾಂತಿ ಹಬ್ಬ 3 ವರ್ಷದಿಂದನೂ ಕೂಡ ನಾವು ಊರಲ್ಲೇ ಸಂಕ್ರಾಂತಿ ಹಬ್ಬ ಮಾಡ್ತಾ ಇದ್ದಿದ್ದು. ನಮ್ಮ ಮಾವಂಗೆ ಹೆಣ್ಮಕ್ಳಿರಲಿಲ್ಲ ಅನ್ನೋದಕ್ಕೋಸ್ಕರ ಅವರು ಅಲ್ಲಿ ಊರಲ್ಲಿ ಅಣ್ಣ ತಮ್ಮದಿರೆಲ್ಲ ಇರೋದ್ರಿಂದ ಅಲ್ಲೇ ಹೋಗಿ ಮಾಡೋಣ, ಎಲ್ರಿಗೂ ಎಳ್ಳು ಬೆಲ್ಲ ಕೊಟ್ಟಂಗಾಗುತ್ತೆ, ಅವಳು 3 ವರ್ಷದ ತನಕ ಅಲ್ಲೇ ಮಾಡೋಣ ಅಂತ ಹೇಳಿ ಅಲ್ಲೇ ಮಾಡ್ತಾಯಿದ್ವಿ. ಈ ವರ್ಷ ಜನ್ನಿನ ಸ್ಕೂಲಿಗೆ ಸೇರಿಸಿದ್ವಿ. ಹಾಗೆಯೇ ಎಲ್ಲರೂ ಕೂಡ ಇಲ್ಲಿ ಕೇಳ್ತಾನೇ ಇದ್ದರು, ನೀವು ಒಂದು ಹಬ್ಬನೂ ಇಲ್ಲಿ ಮಾಡೋದೇ ಇಲ್ವಲ್ಲ, ಎಲ್ಲನೂ ಊರಿಗೆ ಹೋಗಿ ಮಾಡ್ತೀರಲ್ಲ ಅಂತ ಎಲ್ಲ ಹೇಳ್ತಾಯಿದ್ರು. ಹಾಗಾಗಿ ಈ ವರ್ಷ ಇಲ್ಲೇ ಜನ್ನಿಂಗೆ ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೀರಿದ್ದು. ಈ ವರ್ಷ ನಾವು ಮೊದಲನೇ ವರ್ಷ ಅಂತಲೇ ಹೇಳ್ಬೋದು ಮೈಸೂರಿನಲ್ಲಿ ಸಂಕ್ರಾಂತಿ ಹಬ್ಬ ಮಾಡ್ತಾ ಇರೋದು. ನಾವು ಪ್ರತಿ ವರ್ಷವೂ ಕೂಡ ನಾವು ಊರಿಗೆ ಹೋಗೇ ಎಲ್ಲ ಹಬ್ಬಗಳನ್ನೂ ಸೆಲೆಬ್ರೇಷನ್ ಮಾಡ್ತಾ ಇದ್ದಿದ್ದು. ಏನೋ ಒಂಥರ ಖುಷಿ ಆಯಿತು ಈ ವರ್ಷ ಇಲ್ಲಿ ಮಾಡಿದ್ದು. ಹಾಗೆಯೇ ಹಸು ಬಂತು ಅಂತ ಹೇಳಿ ಚೇತನ್ ಕರೀತಾ ಇದ್ರು. ಹಾಗೆಯೇ ಮನೆಯಲ್ಲೂ ಪೂಜೆ ಎಲ್ಲ ಮುಗಿಸಿ ಇವಾಗ ಹಸು ಪೂಜೆ ಮಾಡೋಣ ಅಂತ ಹೇಳಿ ಅಮ್ಮ ನಾನು ಜನ್ಯ ಬಂದ್ವಿ. ಹಸು ದೊಡ್ಡ ಹಸುನೇ ಬಂದಿತ್ತು. ಅದ್ರ ಪೂಜೆ ಮಾಡೋಕೆ ಹೋದರೆ ಗುದಿಯಾಗಿ ಬರ್ತಿತ್ತು, ಬೇಡ ಅಂತ ಹೇಳಿ ಕರುನೇ ಕರ್ಕೊಬಂದರು ಚೇತನ್ನು. ಅದಕ್ಕೂ ಅಷ್ಟೇ ದಾರ, ಕತ್ತಿಗೆ ದಾರ ಏನೂ ಹಾಕಿರಲಿಲ್ಲ, ಇಟ್ಕೊಳ್ಳೋಕೆ ಹೋದರೆ ಸಿಗ್ತಾನೇ ಇರಲಿಲ್ಲ. ಆಗ ಅಮ್ಮ ಎಳ್ಳು ಬೆಲ್ಲ ಎಲ್ಲ ಇಟ್ಟರು, ಅದನ್ನು ತಿನ್ನೋಕೆ ಬಂತಲ್ಲ ಆವಾಗ ಅದಕ್ಕೆ ಕಾಲೆಲ್ಲ ತೊಳೆಯೋಕ್ಕೆ ಆಗಲಿಲ್ಲ, ಪರವಾಗಿಲ್ಲ ಅಂತ ಹೇಳಿ ಹಾಗೇ ಅಮ್ಮ ಕುಂಕುಮ ಹೂವೆಲ್ಲ ಇಟ್ಟು ಪೂಜೆ ಮಾಡಿದ್ರು. ಆ ಹಳ್ಳಿಗಳಲ್ಲಿ, ನಮ್ಮ ಹಳ್ಳಿಗಳಲ್ಲೆಲ್ಲ ನಮ್ಮ ಮನೆಗಳಲ್ಲೇ ಹಸುಗಳನ್ನ ಸಾಕಿರೋದ್ರಿಂದ ಮನೆ ಹಸುಗಳಿಗೆ ಪೂಜೆ ಮಾಡ್ತೀವಿ. ಆದರೆ ಇಲ್ಲಿ ಆ ರೀತಿ ಅಲ್ಲ, ಹಸು ಯಾವ ಟೈಮಿಗೆ ಬರುತ್ತೆ ಆ ಟೈಮಿಗೆ ನಾವು ಪೂಜೆ ಮಾಡಬೇಕು. ಹಾಗೆ ಅಮ್ಮ ಹಸು ಪೂಜೆ ಮಾಡ್ತಾಯಿದ್ರು, ನಾನು ನೋಡ್ತಾ ಇದ್ದೆ. ಜನ್ಯ ಎಲ್ಲಿ ಎಲ್ಲಿ ಅಂತ ಹುಡ್ಕಿದ್ರೆ ಅವಳು ದೊಡ್ಡ ಹಸು ಗುದಿಯಕ್ಕೆ ಬರ್ತಿದ್ದು ನೋಡಿ ಒಳಗಡೆ ಓಡೋಗ್ಬಿಟ್ಟಿದ್ದಾಳೆ. ಕರೆದ್ರೂ ಬರ್ತಾನೇ ಇಲ್ಲ. ಬಾ ಪೂಜೆ ಮಾಡೋಕ್ಕೆ ಅಂದರೆ ಗೇಟ್ ಒಳಗಡೆ ಎಲ್ಲ ನಿಂತ್ಕೊಂಡು ನೋಡ್ತಾ ಇದ್ದಾಳೆ ನೋಡಿ. ಆಮೇಲೆ ಗೇಟ್ ಓಪನ್ ಮಾಡಿ ಬಂದ್ಲು. ಬಾ ಮಗಳೇ, ಏನು ಮಾಡಲ್ಲ, ಪೂಜೆ ಮಾಡು ಅಂದರೆ ಇಲ್ಲ ನಾನು ಬರಲ್ಲ ಬರಲ್ಲ ಅಂತ ಎದ್ರುಕೊಳ್ತಿದ್ದಾಳೆ. ಆವಾಗ ಅವ್ರ ಅಜ್ಜಿ ಏನಾಗಲ್ಲ ಬಾ, ನಾನು ಇಟ್ಕೊಳ್ತೀನಿ ಪೂಜೆ ಮಾಡು ಅಂತ ಹೇಳಿ ಅವಳ ಕೈಲೂ ಕೂಡ ಪೂಜೆ ಮಾಡಿಸಿದ್ರು. ಅವಳು ತುಂಬ ಹೆದ್ರುಕೊಳ್ತಾಳೆ, ಬಾಯಿ ಮಾತ್ರ ಜೋರು ಮಾಡ್ತಾಳೆ. ಈ ರೀತಿ ಹಸು ಮತ್ತು ಕಪ್ಪೆ ಏನಾದರೂ ನೋಡಿದ್ರೆ ಹೆದ್ರುಕೊಳ್ತಾಳೆ. ಇವಾಗ ಇನ್ನೊಂದು ಕರುನು ಕೂಡ ಬಂತು, ಎರಡು ಕರುಗೂ ಕೂಡ ಪೂಜೆ ಮಾಡಿದ್ವಿ. ದೊಡ್ಡದೊಂದು ಹಸು ಇತ್ತು, ಅದು ಪೂಜೆ ಮಾಡಬೇಕು ಅಂದ್ಕೊಂಡಿದ್ವಿ. ಅದೇನು ಗುದಿಯೋಕ್ಕೆ ಬರ್ತಿರೋದ್ರಿಂದ ಅದಕ್ಕೆ ಬಾಳೆಹಣ್ಣು ಅಷ್ಟೇ ಕೊಟ್ವಿ, ಹತ್ರಕ್ಕೆ ಹೋಗು ಏನು ಪೂಜೆ ಮಾಡಲಿಲ್ಲ. ಆಮೇಲೆ ಪೂಜೆ ಮಾಡೋಕ್ಕೋಗಿ ಅದು ಗುದ್ಗಿದ್ದು ಹಬ್ಬದ ದಿನ.
ಯಾಕೆ ಬೇಕು ಅಂತ ಹೇಳಿ ದೂರದಿಂದನೇ ಹಸುಗೆ ಬಾಳೆಹಣ್ಣು ಕೊಟ್ಟರು. ಬಾಳೆಹಣ್ಣು ತಿನ್ಕೊಂಡು ಹಸು ಹೋಯಿತು. ಆಮೇಲೆ ನಮ್ಮನೆ ಕೆಳಗಡೆ ಬಾಡಿಗೆಗಿರೋ ಮಕ್ಳುಗಳು ಕೂಡ ನಾವು ಹಸು ಪೂಜೆ ಮಾಡೋದು ನೋಡಿ ನಾವು ಪೂಜೆ ಮಾಡ್ತೀವಿ ಆಂಟಿ ಅಂತ ಹೇಳಿ ಬಂದು ಅವು ಮಕ್ಳುಗಳು ಕೂಡ ಪೂಜೆ ಮಾಡಿದ್ರು. ಹಾಗೆಯೇ ಪೂಜೆ ಎಲ್ಲ ಮುಗಿಸ್ಕೊಬಂದು ಇವಾಗ ಒಬ್ಬಟ್ಟು ಮಾಡ್ತಾಯಿದ್ದೀವಿ. ಅಂದರೆ ಬೆಳಗ್ಗೆ 5 ಗಂಟೆಗೆ ಎದ್ದು ಅಮ್ಮ ಒಬ್ಬಟ್ಟನ್ನು ಕಾಳೆಲ್ಲ ಬೇಯಿಸಿ ಒಬ್ಬಟ್ಟಿಗೆಲ್ಲ ರುಬ್ಬಿಟ್ಟಿದ್ರು. ಇವಾಗ ಅಮ್ಮ ನೀನು ಒಬ್ಬಟ್ಟು ಬೇಯಿಸು, ಅಷ್ಟರಲ್ಲಿ ನಾನು ವಡೆಗೆಲ್ಲ ರೆಡಿ ಮಾಡ್ಕೊಳ್ತೀನಿ ಅಂತ ಹೇಳಿ ಅವರು ಕೂಡ ವಡೆ ಕಾಳೆಲ್ಲ ಆಡಿಸಿ ವಡೆಗೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ಅಷ್ಟರಲ್ಲಿ ನಾನು ಕೂಡ ಒಬ್ಬಟ್ಟೆಲ್ಲ ಬೇಯಿಸೋಣ ಅಂತ. ಇವಾಗ ಟೈಮಿಂಗ್ಸ್ ಬಂದು 9 ಗಂಟೆ ಆಗಿದೆ. 10 ಗಂಟೆ ಅಷ್ಟರಲ್ಲಿ ಎಲ್ಲರಿಗೂ ಕೂಡ ಊಟ ಹಾಕೊಳ್ಳೋಣ ಅಂತ ಹೇಳಿ ಬೇಗ ಬೇಗನೆ ಒಬ್ಬಟ್ಟೆಲ್ಲ ಬೇಯಿಸಿದೆ. ಅಷ್ಟರಲ್ಲಿ ಅಮ್ಮನೂ ಕೂಡ ವಡೆನ ಬೇಯಿಸ್ತಾ ಇದ್ದಾರೆ. ನನ್ನ ಜೆನ್ನಿಗೆ ಆಲ್ರೆಡಿ ಹೊಟ್ಟೆ ಹಶ್ವಾಗ್ಬಿಟ್ಟಿದೆ ಪಾಪ. ಅವಳು ಊಟ ಕೊಡಿ ಊಟ ಕೊಡಿ ಅಂತ ಕೇಳ್ತಾನೆ ಇದ್ದಾಳೆ. ಅವಳಿಗೆ ದಿನ 9 ಗಂಟೆಗೆ ನಾವು ತಿಂಡಿ ಕೊಟ್ಟು ಪ್ರಾಕ್ಟೀಸ್ ಮಾಡಿರೋದ್ರಿಂದ ಸ್ಕೂಲ್ಗೆ ಹೋಗೋದಕ್ಕೆ ಇವತ್ತು ಕೂಡ ಅದೇ ರೀತಿ ಕೇಳ್ತಾ ಇದ್ದಾಳೆ. ಹಾಗೆಯೇ ನಾನು ಕೂಡ ಚಿತ್ರಾನ್ನ ಎಲ್ಲ ಕಲಸಿಟ್ಟಿದ್ದೀನಿ. ಇವಾಗ ಎಲ್ರಿಗೂ ಕೂಡ ಊಟಕ್ಕೆ ಹಾಕ್ಕೊಡ್ಬೇಕು. ನಮ್ಮನೆ ಕೆಳಗಡೆ ಮಕ್ಕಳನ್ನು ಕೂಡ ಊಟಕ್ಕೆ ಕರೆದಿದ್ದೀವಿ. ಆ ಮಕ್ಳುಗಳು ಬರಲಿ ಅಂತ ವೆಯ್ಟ್ ಮಾಡಿದ್ವಿ. ಆ ಮಕ್ಳುಗಳು ದೇವಸ್ಥಾನಕ್ಕೆ ಹೊರ್ಟೋಗ್ಬಿಟ್ಟಿದ್ರು. ಅದು ಸ್ವಲ್ಪ ಲೇಟ್ ಆಯಿತು. ಜನ್ನಿ ಅವ್ರಿಗೋಸ್ಕರನೂ ವೆಯ್ಟ್ ಮಾಡಿದ್ಲು, ಹೊಟ್ಟೆ ಹಸಿ ತಡೆಯೋಕ್ಕಾಗಲಿಲ್ಲ. ಹಾಗಾಗಿ ಅವಳು ಅವರ ಚಿಕ್ಕಪ್ಪನ ಜೊತೆ ಅವ್ರ ಪಪ್ಪನ ಜೊತೆ ಕುತ್ಕೊಂಡು ಊಟ ಮಾಡಿದ್ಲು. ಅಷ್ಟರಲ್ಲಿ ಕೆಳಗಡೆ ಮಕ್ಕಳು ಕೂಡ ಬಂದರು ದೇವಸ್ಥಾನದಿಂದ. ಜನ್ನಿಗಂತೂ ತುಂಬಾ ಖುಷಿಯಾಗೋಯ್ತು ಅವ್ರ ಅಣ್ಣಂದಿರು ನೋಡಿದ ತಕ್ಷಣ. ಅವಳು ಊಟ ಮಾಡೋದನ್ನು ಬಿಟ್ಟು ಆ ಮಕ್ಳ ಜೊತೆಲೇ ಬಂದು ಕುತ್ಕೊಂಡು ಮಾತಾಡ್ತಾ ಇದ್ದಾಳೆ. ಅಷ್ಟರಲ್ಲಿ ಅಕ್ಕ ಭಾವನೂ ಕೂಡ ಸರ್ಪ್ರೈಸಾಗಿ ಬಂದರು. ಅಕ್ಕ ಬರ್ತೀನಿ ಅಂತ ಹೇಳಿದ್ಲು, ಆದರೆ ನೋಡ್ತೀನಿ ಭಾವ ಎಲ್ಲೋ ಹೊರಗಡೆ ಹೋಗಿದ್ದಾರೆ, ಬಂದರೆ ಬರ್ತೀನಿ ಇಲ್ಲ ಅಂದ್ರೆ ಇಲ್ಲ ಅಂತ ಅಂದಿದ್ಲು. ಆದರೆ ಫೋನು ಮಾಡಿಲ್ಲ, ಸರ್ಪ್ರೈಸಾಗಿ ಬಂದರು. ನನಗಂತೂ ತುಂಬ ಖುಷಿಯಾಯಿತು. ಹಾಗೆ ನಮ್ಮದೆಲ್ಲ ಊಟ ಮುಗಿಸಿ ಇವಾಗ ಜೆನ್ನಿಗೆ ಆರತಿ ಮಾಡೋಣ ಅಂತ ಹೇಳಿ ಅಕ್ಕ ನಾನು ಈ ರೀತಿ ಸಿಂಪಲ್ಲಾಗಿ ಕೂರ್ಸೋದಕ್ಕೆಲ್ಲ ರೆಡಿ ಮಾಡಿದ್ದೀವಿ. ಲಾಸ್ಟ್ ವಿಡಿಯೋದಲ್ಲಿ ಲಾಸ್ಟ್ ಇಯರ್ದು ವಿಡಿಯೋನ ನೋಡ್ಬೋದು. ಜೆನ್ನಿನ ಕೂರ್ಸೋದಕ್ಕೆ ನಾವು ಸೀರೆ ಎಲ್ಲ ಬಿಟ್ಟು ಕಬ್ಬೆಲ್ಲ ಇಟ್ಟು ಡೆಕೋರೇಷನ್ ಎಲ್ಲ ಮಾಡಿದ್ವಿ. ಈ ರೀತಿ ಈ ಸಲ ಯಾವುದೇ ರೀತಿ ಡೆಕೋರೇಷನ್ ಮಾಡಿಲ್ಲ, ಈ ರೀತಿ ಸಿಂಪಲ್ಲಾಗೇ ಕೂರ್ಸೋದಕ್ಕೆ ರೆಡಿ ಮಾಡಿದ್ದೀವಿ. ಹಾಗೆ ಇವಳು ಬಂದು ನಮ್ಮ ಅಕ್ಕನ ಮಗಳು. ಇವಳಿಗೆ ಈ ವರ್ಷ ಮೊದಲನೇ ವರ್ಷದ್ದು ಸಂಕ್ರಾಂತಿ ಹಬ್ಬ. ಅವರು ಕೂಡ ಮನೆಯಲ್ಲಿ ಅವಳನ್ನ ಕೂರಿಸಿ ಆರತಿ ಮಾಡಿ ಎಳ್ಳೆಲ್ಲ ಬೀರಿ ನಮಗೆ ಎಳ್ಳು ಬೆಲ್ಲ ತೊಗೊಬಂದಿದ್ರು. ಎರಡೆರಡು ಸರಿ ಪಾಪುನ ಕೂರಿಸಿ ಎಳ್ಳು ಬೀರೋದು ಬೇಡ ಅಂತ ಹೇಳಿ ಜೆನ್ನಿನಷ್ಟೇ ಕೂರಿಸಿ ಎಳ್ಳು ಬೀರ್ತಾ ಇದ್ದಾರೆ. ಆಮೇಲೆ ಬೇಕಾದರೆ ಪಕ್ಕದಲ್ಲಿ ಕೂರಿಸಿದ್ರಾಯ್ತು ಅಂತ ಹೇಳಿ ಅಕ್ಕ ಇವಾಗ ಜೆನ್ನಿನಷ್ಟೇ ಕೂತ್ಕೊಳ್ಳೋಕೆ ಹೇಳಿದ್ಲು. ಹಾಗೆಯೇ ನಮ್ಮಪ್ಪ ಅಮ್ಮಂಗೂ ಕೂಡ ನಾನು ಕರೆದಿದ್ದೆ ಸಂಕ್ರಾಂತಿ ಹಬ್ಬಕ್ಕೆ ಬನ್ನಿ ಅಂತ ಹೇಳಿ. ಅವರು ಊರಲ್ಲೇನೋ ಕೆಲಸ ಇದೆ ಅಂತ ಹೇಳಿ ಅಪ್ಪ ಅಮ್ಮ ಈ ಸಲ ಬಂದಿಲ್ಲ. ಅವರು ಬಂದಿದ್ದರೆ ತುಂಬ ಚೆನ್ನಾಗಿರ್ತಿತ್ತು.
ಜನ್ನಿನ್ಗೆ ಎಳ್ಳು ಬೀರಾಯಿತು. ಇವಾಗ ಎಲ್ಲರ ಮನೆಗೂ ಎಳ್ಳು ಬೆಲ್ಲ ಕೊಡೋಣ ಅಂತ ಹೇಳಿ ನಾನು ಜನ್ಯ ಬಂದ್ವಿ. ಫಸ್ಟು ಪರಿಮಳ ಆಂಟಿ ಮನೆಗೆ ಬಂದಿದ್ದೀವಿ. ಪರಿಮಳ ಆಂಟಿ ಮನೆಗೆ ಎಂಟ್ರಿ ಆಗ್ತಿರ್ಬೇಕಾದ್ರೆ ನನಗೆ ತುಂಬಾ ಖುಷಿ ಆಯಿತು. ಏನಕ್ಕೆ ಅಂತ ಅಂದರೆ ಅವರು ಕಬ್ಬೆಲ್ಲ ಕಟ್ಟಿ ಬಾಗಿಲಿಗೆಲ್ಲ ತುಂಬಾ ಚೆನ್ನಾಗಿ ಅಲಂಕಾರನ ಮಾಡಿದರು. ಹಾಗೆ ಆಂಟಿಗೆ ಜನ್ಯ ನಾನು ಹೋಗಿದ್ದೆ, ಸರ್ಪ್ರೈಸ್ ಆಯಿತು. ಆಂಟಿ ಅಂದ್ಕೊಂಡಿರ್ಲಿಲ್ವಂತೆ ನಾವು ಬರ್ತೀವಿ ಅಂತ ಹೇಳಿ. ಆಂಟಿ ಹಂಗೆ ಅಂತಿದ್ರು. ನನಗಂತೂ ತುಂಬ ಖುಷಿ ಆಯಿತು ಅಮ್ಮ ಮಗಳು ನೋಡಿ ಅಂತ. ಹಾಗೆಯೇ ಅವ್ರು ಸ್ಟಿಚ್ ಮಾಡಿಕೊಟ್ಟಿರೋ ಡ್ರೆಸ್ಸಲ್ಲಿ ಜನ್ನಿನ ನೋಡಿ ಆಂಟಿಗಂತೂ ತುಂಬಾ ಖುಷಿ ಆಯಿತು. ಜನ್ಯ ಆಂಟಿಗೆ ಎಳ್ಳು ಬೆಲ್ಲ ಕೊಟ್ಟು ಹ್ಯಾಪಿ ಸಂಕ್ರಾಂತಿ ಅಂತ ಹೇಳಿದ್ಲು. ಹಾಗೆಯೇ ಆಂಟಿನ ನಾನು ಕೇಳಿದೆ, ಆಂಟಿ ಇಷ್ಟು ಎತ್ತರದ್ದು ಕಬ್ಬು ಇಷ್ಟು ಚೆನ್ನಾಗಿರೋದು ಎಲ್ಲಿ ತರಿಸಿದ್ರಿ ಅಂತ. ಆಂಟಿ ಇಲ್ಲ, ನಮ್ಮನೆ ಗಾರ್ಡನಲ್ಲಿ ನಾನೇ ಬೆಳೆದಿದ್ದು ಕಬ್ಬನ್ನ ಅಂತ ಹೇಳಿದ್ರು. ನನಗಂತೂ ತುಂಬಾ ಆಶ್ಚರ್ಯ ಆಯಿತು, ಇಷ್ಟು ಎತ್ತರ ಕಬ್ಬನ್ನ ಆಂಟಿ ಬೆಳೆದಿದ್ದಾರಲ್ಲ ಅವ್ರ ಪುಟ್ಟ ಗಾರ್ಡನಲ್ಲಿ ಅಂತ ಹೇಳಿ. ನೋಡಿ ಎಷ್ಟು ಎತ್ತರ ಇದೆ ಕಬ್ಬು ಅಂತ ಹೇಳಿ, ಅವ್ರ ಮನೆ ಅಷ್ಟು ಎತ್ತರನೇ ಇದೆ ಕಬ್ಬು. ಹಾಗೆಯೇ ಎಲ್ರಿಗೂ ಕೂಡ ಎಳ್ಳು ಬೆಲ್ಲ ಕೊಟ್ಟು ಬಂದ್ವಿ. ಇವಾಗ ಜನ್ನಿಗೆ ಆರತಿ ಮಾಡ್ತಾಯಿದ್ದೀವಿ. ಅವಳಿಗೆ ಎಳ್ಳು ಬೀರಿದಾಗ ಆರತಿ ಮಾಡಲಿಲ್ಲ, ಏನಕ್ಕೆ ಅಂದರೆ ಎಲ್ಲರ ಮನೆಗೂ ಎಳ್ಳು ಬೆಲ್ಲ ಕೊಟ್ಟು ಬಂದಮೇಲೆ ಆರತಿ ಮಾಡೋಣ ಅಂತ ಹೇಳಿ ಅಮ್ಮ ನಾನು ಇವಾಗ ಆರತಿ ಮಾಡ್ತಾಯಿದ್ದೀವಿ. ಆರತಿ ಮಾಡಿಸ್ಕೊಳ್ತಾ ಇದ್ದಾಳೆ ಜನ್ಯ. ಹಾಗೆ ಜನ್ಯನ ಡ್ರೆಸ್ ಯಾವ ರೀತಿ ಇದೆ ಅಂತ ನಾನು ಅವತ್ತೇ ತೋರಿಸಿದ್ದೆ, ಆದರೆ ಅವಳಿಗೆ ವೇರ್ ಮಾಡಿ ತೋರಿಸಿರ್ಲಿಲ್ಲ. ಇವತ್ತು ಹಾಕ್ಕೊಂಡಿದ್ದಾಳಲ್ವ, ಹಾಗಾಗಿ ಅವಳ ಡ್ರೆಸ್ ನನ್ನ ಡ್ರೆಸ್ ಎರಡನ್ನೂ ಕೂಡ ತೋರಿಸ್ತಾ ಇದ್ದೀವಿ ನೋಡಿ. ಈ ರೀತಿಯಲ್ಲಿ ನಮ್ಮ ಔಟ್ಫಿಟ್ ಇದೆ. ಹಾಗೆ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ನೀವು ಪ್ರೆಸ್ ಮಾಡೋದ್ರಿಂದ ನೆಕ್ಸ್ಟ್ ನಾನು ಹಾಕುವಂಥ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ಆವಾಗ ನೀವು ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು ಅಂತ ಹೇಳ್ತಾ ಎಲ್ರಿಗೂ ಬಾಯ್.